ಅದೇ ತಾನೇ ಹುಟ್ಟಿದ 5 ವರ್ಷದವರೆಗಿನ ಮಕ್ಕಳ ಮನಸ್ಸು ಅನ್ನೋದು ಹದವಾದ ಭೂಮಿ, ಖಾಲಿ ಖಾಲಿ ಸ್ಲೇಟ್, ಪಾಟಿ ಅಂತೀವಲ್ಲ, ಪಾಟಿ ಪಾಟಿ ಪೆನ್ಸಿಲ್ ಅಂತೀವಲ್ಲ, ಬಿಳಿ ಕಾಗದ. ಮಕ್ಕಳ ಮನಸ್ಸು ಬಿಳಿ ಕಾಗದ, ಅದರಾಗ ಏನು ಬರಿತೀರಿ? ಬೇಕಾದ ಬರಿಬೋದು, ಅಲ್ಲೇ ಬೇಕಾದ ಬರಿಬೋದು. ಹೌದಾ? ಎಲ್ಲರದು ಎಲ್ಲರದು ನಾ ಹೇಳಿದ್ನಲ್ಲ, ಹುಡ್ತಾ ಹುಡ್ತಾ ದೇವರು, ಬೆಳೀತಾ ಬೆಳೀತಾ ದೆವ್ವ. ಅದೇ ಮಕ್ಕಳು ರೀ, ಅದೇ ಮಕ್ಕಳು. ಅಮ್ಮ ನೀನು ಬಿಟ್ಟಿರ್ಲಾರೆ ಅಂತಾರ, ಅಪ್ಪ ನೀನು ಬಿಟ್ಟಿರ್ಲಾರೆ ಅಂತಾರ, ಅಪ್ಪ ನನ್ನ ಸರ್ವಸ್ವ ಅಂತಾರ. ಹೌದಾ? ಆದ್ರೆ ಅದೇ ಮಕ್ಕಳು ಎಲ್ಲಿವರೆಗೂ ಮದುವೆ ಆಗೋದಿಲ್ಲ ಅಲ್ಲಿ ಮಟ್ಟ ನಿಮ್ಮ ಮಕ್ಕಳು ಇರ್ತಾರೆ. ಮದುವೆ ಆತು ಅವರು ನಿಮ್ಮವರು ಇರೋದಿಲ್ಲ. ನಿಮ್ಮ ಸೊಸೆಯಂದರೆ ಗಂಡರಾಕ್ಕಾರ ಅವರು, ನಿಮ್ಮ ಅಳಿಯಂದರೆ ಹೆಂಡರಾಕ್ಕಾರ ಅವರು, ನಿಮ್ಮವ್ರು ಇರೋದಿಲ್ಲ. ಬದಲಿ ಆದ ಪ್ಲೇಟ್. ಸುಮ್ಮನೆ ಅಮ್ಮ ಹೇಗಿದ್ದಿ, ಅಮ್ಮ ಹೇಗಿದ್ದಿ, ಮುಷ್ಟೇ. ಮುಂದೆ ಅವರದೇ ಲೋಕದೊಳಗಿರ್ತಾರೆ ಅವರು. ಮತ್ತೇನಾದ್ರು ಮತ್ತೆ ಅಮ್ಮ ಹೇಗಿದ್ದಿ, ಚೆನ್ನಾಗಿನಾ, ಓಕೆ, ತಾಸುಗಳಲ್ಲಿ ಮಾತಾಡ್ತಾರೆ ಖುಷಿ ಖುಷಿಯಿಂದ, ಮತ್ತೆ ಮುಗೀತು, ಮರೆತು ಬಿಡ್ತಾರೆ. ನೀವು ಮರಿತೀರಿ, ಮತ್ತೆ ನೀವೇನು ಇದು ಇರೋದಿಲ್ಲ, ನೀವು ಮರಿತೀರಿ, ಮತ್ತು ನಿಮ್ಮದೇ ಒಂದು ಬದುಕು. ಭಾಳ ಜೀವನ ನೋಡಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬರ ಜೀವನ ತೆರೆದು ಪುಟ್ಟದಂಗೆ ಇರ್ತದೆ. ಒಮ್ಮೆ ಸುಮ್ಮನೆ ಶಾಂತ ಕುಂತು ನೋಡಿರ್ಬೇಕಾದ್ರೆ ಏನು ಮಾಡಕತ್ತೀನಿ ಅನಿಸುತ್ತೆ. ಅದು ಹೋಗಲಿ, ನಾನು ನಿಮಗೆ ಏನು ಹೇಳಕ್ಕೆ ಹೊರಟಿದ್ನಪ್ಪ ಅಂದ್ರೆ ಮಕ್ಕಳ ಮನಸ್ಸು ಎಷ್ಟು ಮುಗ್ದಿರ್ತದೆ ಅನ್ನೋದಕ್ಕೆ ಬೀಚಿದೊಂದು ಉದಾಹರಣೆ ಕೊಡೋಕೆ ಹೊಂಟಿದ್ದು ನಾನು. ಅಷ್ಟು ಸರಿ ಬಂತಿದ್ದು ಅವು ಇಲ್ಲ, ನನ್ನ ಉಳಿದ ಸಾಧಕರಿಗೆ ಗೊತ್ತಾಗಲ್ಲ ಅಂದ್ಕೊಂಡು ಸ್ವಲ್ಪ ಕಾಯ್ದೆ. ಹೌದಾ? ಬೀಚಿ, ಹೌದಾ, ಅತ್ಯುತ್ತಮ ಹಾಸ್ಯ ಸಾಹಿತಿಯವರು. ಏನಾಯ್ತು, ಬೀಚಿ ಮನೆಗೆ ಒಬ್ಬರು ಬಂದ್ರಂತ. ಬೀಚಿ ಮಗ ತರಲೆ ಅಂತ, ಉದಾಹರಣೆ ಬೀಚ್ನೇ ಇರ್ಬೋದು, ಯಾರೋ ಇರ್ಬೋದು, ಹೌದಾ, ತರಲೆ ಅಂತ. ಅದಕ್ಕೆ ಈ ತರಲೆ ಮಕ್ಕಳು ಹಾಗೆ ಇರ್ತಾವೆ, ಭಾಳ ತರಲೆ ಇರ್ತಾವೆ. ಕೆಲವೊಂದಂತೂ ಒಡ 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 ಮಾತಾಡ್ತಾವೆ, ಕೇಳಬಾರ್ದು ಪ್ರಶ್ನೆ ಕೇಳ್ತಾವೆ. ಅವನ ಮಗ ಹಂಗೆ ಇದ್ನಂತ. ಅವಾಗ ಈಗೇನು ಮನೆಗೆ ಗೆಸ್ಟ್ ಬರೋರಿದ್ರಂತ, ಈಗೇನು ಗೆಸ್ಟ್ ಬರೋವಿದ್ದ ಅವನ ಮೂಗು ಚಪಟಿತ್ತಂತ, ಹಿಂಗಿತ್ತಂತ ಮೂಗು. ಅದಕ್ಕೆ ಬೀಚಿಗೆ ಅನಿಸ್ತಂತ, ಮಗನ ನನ್ನ ಮನೆಗೆ ಗೆಸ್ಟ್ ಬರೋರ್ದಾರ, ಅವಂಗ ಮೂಗಿಲ್ಲ, ಆಕ್ಸಿಡೆಂಟ್ನಾಗ ಮೂಗು ಹೋಗೈತಿ, ಅದ್ರ ಬಗ್ಗೆ ಮತ್ತೆ ತರಲೆ ಎತ್ತಬೇಡ ನೀನು, ಹಾಂ, ಮೂಗಿನ ಬಗ್ಗೆ ತರಲೆ ಎತ್ತಬೇಡ ಅಂತ. ಏ ಅಪ್ಪ ಎತ್ತೋದಿಲ್ಲಪ್ಪ, ನಾ ಸುಮ್ಕಿರ್ತೀನಪ್ಪ, ನಿನ್ನ ಮಗ ಅಲ್ಲನಪ್ಪ ಅಂತಂದಂತ. ಹಾಂ, ಖುಷಿ ಆತಂತ ಬಂದಂತ.
ಅವ ಹಿಂಗೆ ನೋಡ್ಕೊಂತ ಕುಂತಂತ ಮಗ, ಹಿಂಗೆ ನೋಡಿದಂತ ಇವು ಡಬ ಡಬ ಏನು ಮಾಡ್ತಾರೆ ತಿಳ್ಕೊಂಡು ಹಿಂಗೆ ನೋಡ್ಕೊಂಡು ಕುಂತಂತ, ಹಿಂಗೆ ನೋಡಿ ಸುಮ್ಮ ಮಾಡಕತ್ತಂತ. ಅಪ್ಪ ಮತ್ತು ನೀನು ಇವ್ರ ಮನೆಗೆ ಬಂದಾಗ ಮೂಗಿನ ಬಗ್ಗೆ ಮಾತಾಡ್ಬೇಡ ಅಂತ ಹೇಳ್ತಿಲ್ಲ, ಅವ್ರು ಮೂಗ ಇಲ್ಲಲ್ಲ ಅಂತ. ನೀ ಮೂಗಿನ ಬಗ್ಗೆ ಮಾತಾಡ್ಬೇಡ ಅಂತ ಹೇಳ್ತಿಲ್ಲ, ಮತ್ತು ಅವ್ರ ಮೂಗನೇ ಇಲ್ಲಲ್ಲ. ಎಷ್ಟು ಮುಗ್ಧ ನೋಡ್ರಿ. ಅಪ್ಪ ಹೇಳಿದ್ದೇನು, ಮಾತಾಡಿದ್ದೇನು, ಅವ್ರಿಗೆ ಕೆಟ್ಟ ಗೊತ್ತಿಲ್ಲ, ಪಾಪ ಗೊತ್ತಿಲ್ಲ, ಪುಣ್ಯ ಗೊತ್ತಿಲ್ಲ, ಯಾವ ಹೊತ್ತಿನಾಗ ಏನು ಮಾತಾಡ್ಬೇಕು ಗೊತ್ತಿಲ್ಲ, ಅವರಿಗೆ ಸಿಟ್ಟು ಬರ್ತನ್ನೋದು ಗೊತ್ತಿಲ್ಲ. ಮುಗ್ಧ ಮುಗ್ಧ ಮಾತಾಡಬೇಕು, ಮಾತಾಡ್ತಾರೆ. ನಾವು ಅಳದು ಸುರಿದು ಮಾತಾಡ್ತೀವಿ, ತಪ್ಪು ತಿಳ್ಕೊಂತಾರೆ ಅಂತ ಮಾತಾಡ್ತೀವಿ. ಇನ್ನೂ ವಿಚಿತ್ರ ಅಂದ್ರೆ ಮಾತಾಡಿದ ಮೇಲೆ ಹಳಹಳಿ ಪಡ್ತೀವಿ. ಪ್ರತಿಯೊಬ್ಬರು ಹೆಂಗದಪ್ಪ ಅಂದ್ರೆ ಮಾಡಿದ ಮೇಲೆ ಹಳಹಳಿ. ನಾ ಹಂಗೆ ಮಾಡಬಾರ್ದಾಗಿತ್ತು, ನಾ ಈ ಮನೆ ಹಿಡಿಬಾರ್ದಾಗಿತ್ತು, ನಾ ಮನೆ ಮಾರಬಾರ್ದಾಗಿತ್ತು, ಇನ್ನೂ ಇಟ್ಕೋಬೇಕಾಗಿತ್ತು. ಮಾಡ್ಯಾರ ಮಾರ್ಯಾರ ಮತ್ತೆ ಇಟ್ಕೋಬೇಕಾಗಿತ್ತು, ಹಾಗಿದ್ರೆ ಮಾಡಬೇಕಾಗಿತ್ತು, ನನ್ನ ಮಗನ ಅಲ್ಲಿ ಕೊಡಬಾರ್ದಾಗಿತ್ತು, ನನ್ನ ಮಗನ ಅವ್ರು ಕೊಡಬೇಕಾಗಿತ್ತು, ಬೈಕಾಗಿತ್ತು, ಬೇಕಾಗಿತ್ತು, ಬಾರ್ದಾಗಿತ್ತು, ಬಾರ್ದಾಗಿತ್ತು. ಅಯ್ಯೋ ದೇವರೇ, ಜೀವನ ಇದರಿಗೆ ಹೋಗ್ಬಿಡುತ್ತೆ. ಮಾಡಿದ ಮೇಲೆ ಯೋಚನೆ ಮಾಡ್ತಾರೆ, ಆಡಿದ ಮೇಲೆ ವಿಚಾರ ಮಾಡ್ತಾರೆ. ಆಡಿದ ಒಂದು ಮಾತು ಭಾಳ ಗಂಭೀರ ಕೋರಿ. ಒಂದು ಮಾತ ನೀವು ವೈರಿಗಳನ್ನ ಕ್ರಿಯೇಟ್ ಮಾಡ್ತದೆ. ನಿಮ್ಮ ಸುತ್ತಲೂ ವೈರಿಗಳನ್ನು ಕ್ರಿಯೇಟ್ ಮಾಡೋದು ನಿಮ್ಮ ಮಾತುಗಳು. ಇವತ್ತು ಕಾಲಮಾನ ಭಯಂಕರ ಸೂಕ್ಷ್ಮದ. ಇವತ್ತು ಯಾರೂ ಬಡವರಿಲ್ಲ. ಬಡವರು ಅಂತ ತಿಳ್ಕೊಂಡು ತಪ್ಪದ. ಭಿಕ್ಷುಕರ ಕಡೆ ಸಹಿತ ಕೋಟಿಗಟ್ಟಲೆ ರೂಪಾಯಿ ಅದು ಇವತ್ತು. ಭಿಕ್ಷುಕರ ಕಡೆ ಸ್ಮಾರ್ಟ್ ವಾಚ್ ಅದ, ಸ್ಮಾರ್ಟ್ ಫೋನ್ ಅದಾವೆ ಭಿಕ್ಷುಕರ ಕಡೆ, ಕೋಟಿಗಟ್ಟಲೆ ರೊಕ್ಕ ಅದು. ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡುವಂಗಿಲ್ಲ, ಹೌದಾ? ಅದಕ್ಕೆ ಹೇಳಿದ್ರು ಅವರು, ಮಾತೇ ಮಾಣಿಕ್ಯ ಅಂದರು. ಹೆಂಗೆ ಮಾತಾಡಿದ್ರೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕಂದ್ರು ಅವರು. ನುಡಿದರೆ ಮುತ್ತಿನ ಹಾರ ಇರಬೇಕಂದ್ರು ಅವರು ಶರಣರು. ಎದಕ್ಕೆ ಹೇರ್ಬೇಕು ಹೇಳಿ? ಯಾವಾಗಿದು ನಾನು ಈಗಿಂದ ಮಾತಾಡಿದ್ರೆ ಅವ್ರು ಅವಾಗ ಮಾತಾಡ್ಯಾರ 12ನೇ ಶತಮಾನದಾಗ. ಅವಾಗನೇ ಇರ್ಬೇಕೇನಂತ ನಾ ಇದು ವಿಚಾರ ಮಾಡಿದಾಗ ಮನುಷ್ಯ ಸ್ವಭಾವ ಎಂದೂ ಚೇಂಜ್ ಆಗೋದಿಲ್ಲ ಅನಿಸುತ್ತೆ ನನಗೆ. ಎಂದೂ ಚೇಂಜ್ ಆಗೋದಿಲ್ಲ. 12 ಶತಮಾನದಾಗ ಹಂಗೆ ಇತ್ತು, ಈಗೂ ಹಂಗೆ ಅದ, ಇನ್ನೂ ಸೂಕ್ಷ್ಮ ಆಗ್ಯದ ನೋಡಿರ್ಬೇಕಾರೆ. ಯಾರಿಗೇನು ಅನ್ನೋಂಗಿಲ್ಲ ನೀವು. ನಿಮ್ದು ನಡೀತಿದೆ ಅಂತ ದಿಮಾಗ್ ತೋರ್ಬೇಡ್ರಿ ನೀವು. ಶ್ರೀಮಂತದ ದಿಮಾಗ್ ತೋರ್ಬೇಡ್ರಿ ನೀವು. ಅಧಿಕಾರ ದಿಮಾಗ್ ತೋರ್ಬೇಡ್ರಿ ನೀವು. ದುಡಿತೀರಿ ದಿಮಾಗ್ ತೋರ್ಬೇಡ್ರಿ ನೀವು. ನಿಮ್ಮ ಅಪ್ಪನಂಗಿರ್ತಾರೆ ಎಲ್ಲರೂ.
ಏನು ದಿಮಾಗ್ ತೋರಂಗಿಲ್ಲ ರೀ. ನೀವೇ ಬಗ್ಬೇಕು, ನೀವೇ ಬಗ್ಬೇಕು ಅಂಥ ಕಾಲದ ಇದು. ನಿಮ್ಮ ಭಿಕ್ಷುಕಿಗೆ ಒಂದು ಮಾತಾಡ್ರಿ ಬೇಕಾರ, ಭಿಕ್ಷುಕರಿಗೆ ಒಂದು ಅನ್ನೋಂಗಿಲ್ಲ. ಭಿಕ್ಷುಕಗ 5 ರೂಪಾಯಿ ಕೊಟ್ರೆ, ಏಯ್ ನೀ ಯಾವ ದೊಡ್ಡ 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 ಸೂಟ್ ಹಾಕೊಂಬಂದು 5 ರೂಪಾಯಿ ಕೊಡ್ತಾನೆ, ಬರೀ ಬೇರೆ 5 ರೂಪಾಯಿ ಕೊಡ್ತಾನೆ ನಿಮ್ಮ. ಏಯ್ ಒಗದು ಹೊಕ್ಕಾರ ಹೊಳ್ಳಿ, ಒಗದು ಹೊಕ್ಕಾರ ಹೊಳ್ಳಿ. ನಿಮ್ಮ ಮಕ್ಕಳಿಗೆ ಬೇರೆ ಬೇಕಾರ ಅಪ್ಪ ಜಾಸ್ತಿ ಮಾತಾಡು ಅಂತಾರೆ ಅವ್ರು. ಮೊಮ್ಮಕ್ಕಳಿಗೆ ಮಾತಾಡ್ರಿ, ಮೊಮ್ಮಕ್ಕಳಿಗೆ ಮಾತಾಡ್ರಿ. ಮಕ್ಕಳಿಗೆ ಮಾತಾಡೋ ಹಕ್ಕ ಹೋಗೈತೆ ಅಂದ್ರೆ ಮೊಮ್ಮಕ್ಕಳಿಗಂತೂ ಮಾತಾಡೋಂಗಿಲ್ಲ. ಮೊಮ್ಮಕ್ಕಳಿಗೆ ಮಾತಾಡೋದು ದೊಡ್ಡ ರಾದ್ಧಾಂತ ಆಗತ್ತದು. ಒಬ್ಬ ಇವತ್ತು ಹೆಂಗೆ ಕಾಲದಪ್ಪ ಅಂದ್ರೆ ಬದಲೇ ಆಗೈತೆ ಜೀವನ. ಮೊದ್ಲು 3-4 ಮಕ್ಕಳನ್ನ ಹಡಿತಿದ್ರು, ಈಗ 2 ಹಡಿತಾರೆ. ಹೌದಾ? ಒಂದು ಬೇಕು 2 ಸಾಕು ಅಂತಿತ್ತು. ಹೌದಾ? ಮೊದ್ಲು ಏನೋ ಎರಡು ಹೆಣ್ಣು ಒಂದು, ಎರಡು ಗಂಡು ಒಂದು ಹೆಣ್ಣು, ಆರ್ತಿಗೊಬ್ಬಳು ಕೀರ್ತಿಗಿಬ್ಬರು ಅಂತಿತ್ತು. ಮುಂದೆ ಆರ್ತಿಗೊಬ್ಬರು ಕೀರ್ತಿಗೊಬ್ಬರು ಅಂತ ಬಂತು. ಹಾಂ, ಹೆಣ್ಣೊಂದು ಗಂಡೊಂದು ಅಂತ ಬಂತು. ಈಗ 2 ಹಡಿರಂತ ಬಂತು, ಮುಂದೆ ಒಬ್ಬ ಹಡಿ ಅಂತ ಬಂತು. ಇವ್ರ ಕೈಯಾಗ ಅದಾವನ್ರಿ ಈ ಮಕ್ಕಳಾಗ್ಬೋದು ಯಾರಿಗೂ. ಹಾಂ, ಮಕ್ಕಳೇ ಆಗ್ಬೋದು. ನಿಸರ್ಗವೇ ಕಂಟ್ರೋಲ್ ಮಾಡಿಬಿಟ್ಟತಿ ಇವ್ರಿಗೆ. ಹೌದು. ಮತ್ತು ಅದು ಹೆಂಗಪ್ಪ, ಇಬ್ರು ಇಬ್ರು ಇಬ್ ಹೆಚ್ಚಾಗಿ ಇಬ್ಬರು ಹಿಡಿತಾರೆ. ಒಂದು ಗಂಡರ ಇರಲಿ ಹೆಣ್ಣರ ಇರಲಿ, 2 ಮಕ್ಕಳು. ಅವು 2 ಮಕ್ಕಳು ಒಂದು ಇಂಜಿನಿಯರ್ ಹಾಕಾರ, ಡಾಕ್ಟರ್ ಹಾಕಾರ. ಪ್ರತಿಯೊಬ್ಬರ ಮನೆಗೆ ಇಂಜಿನಿಯರ್, ಪ್ರತಿಯೊಬ್ಬರ ಮನೆ. ಆ ಬಡವಿರಲಿ, ಇವರು ಮಗ ತಂದೆ ತಾಯಿ ಬಿಕಾರಿ ಇರ್ತಾವೆ, ಅಲ್ಲೇ ಮನೆ ಮಕ್ಕಳು ಮತ್ತೊಬ್ಬರ ಮನ್ಯಾಗ ಆಳಾಗಿ ದುಡಿತಿರ್ತಾರೆ, ಮಕ್ಕಳು ಇಂಜಿನಿಯರ್ ಹಾಕಾರ. ಇಬ್ಬರು ಮಕ್ಕಳು. ಅದು ಹೆಸ್ಪಸ್ರಿ ಮತ್ತು ಅಮೇರಿಕಾದಾಗ ಒಬ್ಬ, ಅಮೇರಿಕಾದಾಗ ಒಬ್ಬ, ಲಂಡನ್ದಾಗ. ಈಗ ಏನು ಕಾಮನ್ ಆಗಿಬಿಟ್ಟೈತೆ ವಿಮಾನದಾಗ ಅಡ್ಡಾಡೋದು. ಈಗ ವಿಮಾನದಾಗ ಅಡ್ಡಾಡೋದು ಕಾಮನ್ ಆಗಿಬಿಟ್ಟೈತಿ ಇವತ್ತು. ಹೌದಾ? ಹೋದ್ರಪ್ಪ, ನನ್ನ ಮಗ ಇಂಜಿನಿಯರ್ ಅದನ, ನನ್ನ ಮಗ ಚಿಕಾಗೋದಾಗ ಅದನ, ಹೋದ. ಮೊಮ್ಮಗು ಹಡ್ದಿದ್ರು ಅವ್ರು. ಹಡ್ದಾಗ ಹೋಗೋದಾಗಲಿಲ್ಲ, ಮನೆ ಕಟ್ಟಿದ್ರು ಹೋಗೋದಾಗಲಿಲ್ಲ. ಮೊಮ್ಮಗ ಇವತ್ತು 5 ವರ್ಷ ಆಗಿದ್ದ. ನಡೆದ ಘಟನೆ ಇದು. ಹೌದಾ? ಹೋದ ಮುತ್ತೆ ಹೋದ, ಅಜ್ಜನ ಕೂಡ ಆಡಿದರು. 4 ದಿವಸ ಆಡಿದ, 5 ದಿವಸ ಆಡಿದ, 6 ದಿವಸ ಆಡಿದ. ಮುಂದೆ ಅಜ್ಜನ ಕೀಟ್ಲೆ ಶುರು ಆಯ್ತು. ಅಲ್ಯಾಕೆ ಹೋದಿ, ಇಲ್ಯಾಕೆ ಹೋದಿ, ಇವನು ಶುರು ಆಯ್ತು. ಮೊಮ್ಮಗ ಏನು ಅಂದ್ಕೊಂಡಪ್ಪ ಅಂದ್ರೆ, ಅಪ್ಪ ನೀ ಅಜ್ಜನ ಊರಿಗೆ ಕಳಿಸ್ಬಿಡು, ನೀನು ನನಗೆ ಇಟ್ಕೋಬೇಡ ಇಲ್ಲೇ, ಅವನ್ಯಾಕೆ ಇಟ್ಕೊಂಡಿಲ್ಲೇ, ಊರಿಗೆ ಹಠ ಹಿಡಿದು ಊರಿಗೆ ಕಳಿಸ್ಬಿಟ್ಟನ್ರಿ ಮೊಮ್ಮಗನ, ಆ ಮುತ್ಯನ್ನ. ನಾನು ಬೇಡ ಬೇಡ ಅಜ್ಜ, ಅನಿವಾರ್ಯ ಅವನ ಹಠಕ್ಕೆ ಬಿದ್ದು ಅಲ್ಲಿ ಮತ್ತೆ ರಂಬಾಟ್ ಮಾಡಿದ್ರು ನಡೆದಿರಲಿಲ್ಲ ಅಮೇರಿಕಾದೊಳಗೆ ಮಕ್ಕಳನ್ನ. ಕಡೆಗೆ ಅಪ್ಪ ಕ್ಷಮ ಮಾಡು, ನನ್ನ ಮೊಮ್ಮಗ ಏನೋ ಅಂದಿ ಅಂತ ಒಂದು ಪೆಟ್ಟನ್ನು ಹಾಕಿದ್ದೆ. ಆ್ಯಕ್ಚುಲಿ ಸಿಟ್ಟು ಗೆದ್ದು ಏನೋ ಒಂದು ಇದು ಎಲ್ಲ ಏನೋ ಅವ್ನಿಗೆ ಸ್ವಲ್ಪ ಕೀಟನೆ ಮಾಡಿದ್ದ, ಕೀಟನೆ ಮಾಡಿದಕ್ಕೆ ಒಂದು ಹೊಡೆದಿದ್ದ, ಮುಗೀತಪ್ಪ. ಅಲ್ಲಿ ಹೊಡೆದೇ ಇಲ್ಲ ಯಾರು, ತಂದೆ ತಾಯಿನೂ ಹೊಡೆದಿಲ್ಲ, ಯಾರು ಹೊಡೆದಿಲ್ಲ, ಬೈಯೋದಿಲ್ಲ. ಹೌದಾ? ಅಲ್ಲಿ ಇಲ್ಲವೇ ಇಲ್ಲ. ಅಪ್ಪಗೆ 2 ವರ್ಷ ಇರಾಕ ಕರೆಸ್ದ ಅವನ, ಬೇಗ 3 ತಿಂಗಳದಾಗ ಕಳಿಸ್ಬಿಟ್ಟು ವಾಪಸ್ಸು ಬಂದ. ನನ್ನ ಶಿಷ್ಯ ಅವ ಹೊಲಕ್ಕೆ ಹತ್ಬಿಟ್ಟು ಬಂತು, ಗುರುಗಳು ಏನು ಬದಲಾಗ್ಯವ್ರಿ, ನನ್ನ ಮೊಮ್ಮಕ್ಕಗೆ ಬೈಯುವ ಹಕ್ಕ ಕಳ್ಕೊಂಡಿನ್ರಿ, ನನ್ನ ಮೊಮ್ಮಕ್ಕ ಏನೂ ಅನ್ನಬಾರ್ದಲ್ರಿ, ಏನ್ರಿ ಇದು ಅಳಕತ್ತಿದ. ಬದಲಾದ ಕಾಲಕ್ಕೆ ನೀನು ಬದಲಾಗಬೇಕಪ್ಪ. ಎವ್ರಿಥಿಂಗ್ ಚೇಂಜ್, ಚೇಂಜ್ ಆಗ್ತಾ ಇದೆ. ಈ ಜಗತ್ತು ಬದಲಾವಣೆ ಒಳಪಟ್ಟದ್ದು. ಕೃಷ್ಣ ಹೇಳೇನ, ನಾ ಅಲ್ಲ, ಇದು ಜಗತ್ತು ಬದಲಾವಣೆ ಒಳಪಟ್ಟದ್ದು, ಬದಲಾಗ್ತಾನೆ ಇರ್ತದೆ, ಬದಲಾಗ್ತಾನೆ ಇರ್ತದೆ. ಇವತ್ತಿದ್ದಂಗೆ ನಾಳಿಲ್ಲ, ನಾಳಿದ್ದಂಗೆ ನಾಳ್ದಿಲ್ಲ, ನಿನ್ನಿದ್ದಂಗೆ ಇವತ್ತಿಲ್ಲ, ಬದಲಾಗ್ತದೆ. ನೀನು ಬದಲಾಗಿಲ್ಲ, ಬದಲಾಗೋ ಜಗತ್ತಿನಲ್ಲಿ ನೀನು ಬದಲಾಗಿಲ್ಲ, ಅದೇ ಹಳೇ ಇದ್ರೊಳಗೆ ಕುಂತಿ ನೀನು. ಅದಕ್ಕೆ ಪ್ರಾಬ್ಲಮ್ ಬಂದದ್ದು ಇದು. ಅವ್ರು ಬದಲಾದ ಕಾಲದೊಳಗಿದ್ದಾರೆ, ನೀನು ಅದೇ ಕಾಲದೊಳಗಿದ್ದಿ. ಎಷ್ಟು ತಿಳಿಸಿ ಹೇಳಿದೆ, ಆದರೂ ಶಾಕ್ ಆಗಿತ್ತು ಅವನಿಗೆ. ನನ್ನ ಮಗ ಮೊಮ್ಮಗ ಹೇಳೋದು ಏನೂ ತಯಾರ ಇಲ್ಲಲ್ಲ, ತನ್ನ ಮಗ ಬುದ್ಧಿ ಹೇಳ ನೋ, ಭಾಳ ಕೆಟ್ಟದ ರೀ. ಮೊಮ್ಮಕ್ಕಳಿಗೆ ಬೈಯುವಂಗಿಲ್ಲ, ಮಕ್ಕಳಿಗೆ ಬೈಯುವಂಗಿಲ್ಲ, ಹೆಂಡ್ತಿಗೆ ಬೈಯುವಂಗಿಲ್ಲ. ಹೆಂಡ್ತಿ ಬೇರೆ, ನೆರೆಹೊರೆಯವ್ರು ಬೇರೆ, ಆಳಿಗೆ ಬೇರೆ, ಕೆಲಸ ಮಾಡೋಕೆ ಈ ಪೇಂಟಿಂಗ್ ಬಂದ ಒಂದು ಬೇರೆ ಬಿಟ್ಟ ಹೋಗ್ಬಿಡ್ತಾರೆ, ಎಲ್ಲ ಬಿಟ್ಟವ. ಮುಂದೆ ಏನಾಗುತ್ತೆ ಗೊತ್ತದನ್ನ? ಯಾರೂ ಬರೋದಿಲ್ಲ, ಯಾರೂ ಬರೋದಿಲ್ಲ. ನಿಮ್ಮನ್ನು ಕಾಂಟ್ರಾಕ್ಟ್ ತೊಗೊಂಡಿರ್ತಾರೆ ಅವರು. ಅಕಸ್ಮಾತ್ ಬಂದ್ರೆ ಅವಾಗ ಮಾರಾಮಾರಿ, ನಾ ಹಿಡಿದ್ರೆ ನೀ ಹೆಂಗೆ ಹೋದೆ ಅಂತ ತಿಳ್ಕೊಂಡು. ಒಬ್ಬ ಬಿಲ್ಡಿಂಗ್ ಕಟ್ತಿರ್ತಾರೆ, ಅವಾಗ ಏನು ರನ್ರಿ, ಏ ಇದನ್ನ ಮ್ಯಾಕ್ ಮಾಡಿದೆ ನೀ ಅಂತ ಕೆಲಸ ಅವರ ಮಾಡಲಿ ಬ್ಯಾಡ್ರಿ ಅಂತ ನಾವು ಬಿಟ್ಟಾಗ ಅಂತೇಳಿ ನೀವು ಸಿಟ್ಟಿಗೆದ್ದು ಬಿಟ್ಟು ಹೋಗ್ಬಿಡ್ತಾನ. ಮನೆ ಅರ್ಧಕ್ಕೆ ನಿಂತ ಅಂತ ತಿಳ್ಕೊಂಬಿಡ್ರಿ ನೀವು, ಯಾರು ಬರೋದಿಲ್ಲ ಅಲ್ಲಿ, ಯಾರ್ಯಾರು ಬರೋದಿಲ್ಲ. ತೋಬಾ ತೋಬಾ ಹಾಕಿರಿ ನೀವು ಕ್ಷಮಾ ಕೇಳ್ಬೇಕು ಹೋಗಿ ಅವ್ರಿಗೆ, ಅಂದಿದ್ದು ತಪ್ಪ ಅಥವಾ ಮರಾಯ ಬಾರೋ ಮುರಾಯ, ಕ್ಷಮಾ ಕೇಳ್ತಕ್ಕಂಥ ಪ್ರಸಂಗ ಬರ್ತಾವೆ. ಅದಕ್ಕೆ ಮಾತು ಮಾತು ಮಾತು, ಒಂದು ಮಾತಿನಾಗ ಎಲ್ಲ ಅದ ರೀ. ಬಟ್ ನಾ ಹೇಳಿದ್ದೆಲ್ಲ, ಒಬ್ಬ ಜಾಣ, ಒಬ್ಬ ಸಾಧಕ, ನೀ ಸಾಧಕದೇಪ್ಪ ಅಂದ್ರೆ ನೀ ವಿಚಾರ ಮಾಡಿ ಮಾತಾಡ್ತಿ, ವಿಚಾರ ಮಾಡಿ ಮಾಡ್ತಿ. ನೀ ಸಾಧಕ ಇರದೇ ಹೋದ್ರೆ, ಯೋಗದ ಲೈನಲ್ಲಿ ಇರದೇ ಹೋದ್ರೆ ಮಾಡಿ ವಿಚಾರ ಮಾಡ್ತೀರಿ, ಮಾಡಿ ವಿಚಾರ ಮಾಡ್ತೀರಿ, ಮಾಡಿ ವಿಚಾರ ಮಾಡಿದಕ್ಕೆ ಸಿಕ್ಕೊಂತೀರಿ. ವಿಚಾರ ಮಾಡಿ ಮಾಡ್ರಿ, ಸಿಕ್ಕೊಳ್ಳೋದಿಲ್ಲ. ವಿಚಾರ ಮಾಡ್ಬೇಕು, 100 ಸಲ ವಿಚಾರ ಮಾಡಿರಿ.
ಬಟ್ ಮನಸ್ಸು ನಿಮ್ಮ ಕೈಗಿರುವುದಿಲ್ಲ, ಮಾತು ನಿಮ್ಮ ಕೈಗಿರುವುದಿಲ್ಲ, ಮಾತು ಜಾರಿ ಬಿಡ್ತಾವ. ಒಂದು ಸದಾ ನೆನಪಿಡ್ರಿ, ದ್ರೌಪದಿ ಆಡಿದ ಒಂದು ಮಾತು, ದ್ರೌಪದಿ ಆಡಿದ ಒಂದು ಮಾತು ಮಹಾಭಾರತ ಯುದ್ಧಕ್ಕೆ ಕಾರಣ ಆಗುತ್ತೆ. ಗೊತ್ತದ? ಯಾವ ಮಾತು ಗೊತ್ತಿಲ್ಲ ನಿಮಗದು. ದ್ರೌಪದಿ ಒಂದೇ ಒಂದು ಮಾತು ಅಂತಾರೆ ದುರ್ಯೋಧನಗ, ನಿಮ್ಮಪ್ಪ ಕಣ್ಣಿದ್ದಿಲ್ಲ ಕುಡ್ಡಿದ್ದ, ನೀ ಕಣ್ಣಿದ್ದಿ ಕುರುಡದಿ ಅಂತ ಆಕೆ. ಆ ಒಂದು ಮಾತು ಈಕೆಗೆ ಯಾಕೆ ಬೇಕಾಗಿತ್ತು ದ್ರೌಪದಿಗೆ? ಈಗಿದ್ದು ತಪ್ಪ ಮತ್ತೆ. ಅದು ಒಂದು ಮಾತು ನೋಡ್ರಿ, ಮಾನ್ ಮಗಳ ನೋಡ್ತೀವಿ ನಾವು, ಮಹಾಭಾರತ ಯುದ್ಧಕ್ಕೆ ಕಾರಣ ಒಂದು ಮಾತು. ಅದಕ್ಕೆ ಮಾತಾಡಬೇಕಾದಾಗ ಭಾಳ ಎಚ್ಚರಿಕೆ ಇರಬೇಕು, ಭಾಳ ಎಚ್ಚರಿಕೆ ಇರಬೇಕು. ಸಿಕ್ಕೊಂಡ್ಬಿಡ್ತೀರಿ, ಪಶ್ಚಾತ್ತಾಪ ಪಡ್ತೀರಿ. ಮನುಷ್ಯನ ಸ್ವಭಾವವೇ ಸಿಕ್ಕೊಳ್ಳೋದು, ಪಶ್ಚಾತ್ತಾಪ ಪಡೋದು, ವಿಚಾರ ಇಲ್ಲದೆ ಮಾಡೋದು, ಪಶ್ಚಾತ್ತಾಪ ಪಡೋದು. ಹೇಳಿದಲ್ಲ, ಅದು ಮಾಡಬಾರ್ದಾಗಿತ್ತು, ಅದನ್ನು ಮಾಡಬಾರ್ದಾಗಿತ್ತು, ಅದು ಹಿಂಗೆ ಮಾತಾಡಬಾರ್ದಾಗಿತ್ತು, ಅಲ್ಲಿ ಮನೆ ಕಟ್ಟಬಾರ್ದಾಗಿತ್ತು, ಇವ್ರಿಗೆ ಬಾಡಿ ಕೊಡಬಾರ್ದಾಗಿತ್ತು, ಅವನ ಒಳಗೆ ಕರ್ಕೊಬಾರ್ದಾಗಿತ್ತು. ಮಾಡಿ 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 ಯಾದ ಮೇಲೆ ವಿಚಾರ, ಆದ್ರೆ ಆಗಿ ಹೋಗಿಬಿಟ್ಟಿದೆ, ಘಟನಾ ಘಟ್ ಗಯಾ ಹೈ. ಅದಕ್ಕೆ ಹಂಗೆ ವಿಚಾರ ಮಾಡಿ ಬರ್ತಕ್ಕಂಥ ಇದನ್ನು ಸೆನ್ಸ್ ಕ್ರಿಯೇಟ್ ಮಾಡ್ಕೋಬೇಕಲ್ಲ. ನಾನು ಸುತ್ತಿ ಬಳಸಿ ಹೇಳಿದ ಮತ್ತೇನಲ್ಲ, ಮೆಡಿಟೇಟರ್ ಆಗಿ, ಮೆಡಿಟೇಟರ್ ಧ್ಯಾನಿಗಳಾಗಿ. ಯಾರು ಧ್ಯಾನಿಗಳಾಗ್ತಾರ ಮನಸ್ಸು ಲೆವೆಲ್ನಾಗಿರ್ತದೆ, ಲೆವೆಲ್ ಒಂದು ಲೆವೆಲ್ ಇರ್ತದೆ. ಮನಸ್ಸು ಒಂದು ಲೆವೆಲ್ನಾಗ ಇರದೇ ಹೋದಾಗ ಈ ಥರ ಘಟನೆ ಆಕ್ಕಾವು. ನೆನಪಿಡಿ. ಯಾವ ಲೆವೆಲ್ಲಪ್ಪ? 4 ಲೆವೆಲ್ ಮಾಡ್ತಾರೆ, 4 ಲೆವೆಲ್. ಹೌದಾ? ಹಂಗೆ ಯೋಗಶಾಸ್ತ್ರದೊಳಗೆ 3 ಲೆವೆಲ್ ಹೇಳ್ತಾರೆ, ಜಾಗೃತ, ಸ್ವಪ್ನ, ಸುಸುಪ್ತ ಅಂತ ತಿಳ್ಕೊಂಡು. ಯೋಗಶಾಸ್ತ್ರದೊಳಗೆ ಯೋಗಿಕ್ ಸೈಕಾಲಜಿ ಅಂತ ಬರ್ತದೆ, ಯೋಗಿಕ್ ಸೈಕಾಲಜಿ, ಯೋಗಿಕ ಮನಃಶಾಸ್ತ್ರ ಅಂತ ಬರ್ತದೆ. ಇವ್ರದ್ದು 4 ಭಾಗ ಮಾಡ್ತಾರೆ ಮನಸ್ಸನ್ನು. ಯಾಕೆ ಹಂಗೆ 4 ಭಾಗ ಮಾಡಿದ್ರೆ ವೆರಿ ಸೈಂಟಿಫಿಕಲಿ ಅದು ನಮ್ಮ ಇಡೀ ಆಧ್ಯಾತ್ಮಿಕ ಅನುಭೂತಿ ಬರೋದು ಈ ಲೆವೆಲ್ಗಳ ಮೇಲೆ, ಫ್ರೀಕ್ವೆನ್ಸಿ ಮೇಲೆ, ಕಂಪನಗಳ ಮೇಲೆ, ಹೌದಾ, ಬೈಟ್ಸ್ ಮೇಲೆ. ಅದಕ್ಕೆ ಧ್ಯಾನ ಮಾಡಿ. ನಿಮಗಾಗಿ ನೀವು ಬದುಕಬೇಕಾದಪ್ಪ ದಿನ ದಿನ ಧ್ಯಾನ ಮಾಡಬೇಕು. ನೀವು ಚೆನ್ನಾಗಿರ್ತೀರಿ, ನೀವು ಚೆನ್ನಾಗಿರೋ ಕೂಡ ನಿಮ್ಮ ವೈಬ್ರೇಷನ್ಸ್ ಕ್ರಿಯೇಟ್ ಆಗ್ತದೆ. ನೀವು ಸಿಟ್ಟಿನವರಾಗಿ ನಿಮ್ಮ ವೈಬ್ರೇಷನ್ಸ್ ನಿಮ್ಮ ಹೆಂಡತಿಗೆ ಹೋಗ್ತದೆ, ಅದಕ್ಕೆ ಸಿಟ್ಟು ನೋಡೋಕೆ. ನೀವು ಸಿಟ್ಟಿನವರಾಗ್ರಿ ನಿಮ್ಮ ಮಕ್ಕಳಿಗೆ ವೈಬ್ರೇಷನ್ಸ್ ಹೋಗ್ತದೆ, ಅವರು ಇರಿಟೇಟ್ ಮಾಡ್ತಾರೆ, ಕಬಕ್ಕನೆ ಇರಿಟೇಟ್ ಆಗ್ತದೆ ಎಲ್ಲರಿಗೂ. ಒಂದು ಮಾತು ನೋಡಿ ಬರೀ ಕೌಕ್ ಅಂತಾರೆ ಎಲ್ಲರೂ.
ಮಕ್ಕಳಿಗೆ ಅಭ್ಯಾಸ ಮಾಡಿ ಅಂತ ಹೇಳೋಂಗಿಲ್ಲ. ನನಗೆಲ್ಲ ಗೊತ್ತಾಯ್ತು, ಹೊಯ್ಯಾಕೆ ಮಾಡ್ಬಿಟ್ಟಿಲ್ಲ, ಬರೀ ಬರೀ ಏನು ಪಿಟ್ ಪಿಟಿ ನೀನು ಇಷ್ಟ ಅಭ್ಯಾಸ ಮಾಡಪ್ಪ ಅಂದ್ರೆ ಬರೀ ಬರೀ ಏನು ಕಿಟ್ಪಿಟಿ ಹೆಚ್ಚಪ್ಪ ನೀನು. ಕೌಕ್ ಕಂಡಕ್ಟ್ರಿಗೆ ಯಾವಾಗ ಬಸ್ ಹೋಗ್ತದೆ ಕೌಕ್ ಅವನು ಅವನು ನಿನ್ನಾಗಿರ್ ಬಂದೇನ್ರಿ ಬರೀ ಕೇಳಿದ್ರ ಹೊಕ್ಕಿ ಬೇಡ್ರಿ ಅಂತಾಳ ಅವ. ಯಾರಿಗೂ ಏನು ಮಾತಾಡೋಂಗಿಲ್ಲ, ಯಾರ್ಯಾರಿಗೂ ಏನೇನು ಮಾತಾಡೋಂಗಿಲ್ಲ. ಯಾಕೆ ಎಲ್ಲ ತಲೆ ಕೆಟ್ಟತ್ತೆ, ಎಲ್ಲರದು ಎಲ್ಲರ ತಲೆ ಕೆಟ್ಟವ, ತಲೆ ಸುದ್ದಿಲ್ಲ ಯಾರ್ದು, ನಿಮ್ಮದು ಸುದ್ದಿಲ್ಲ, ಇವಂದು ಸುದ್ದಿಲ್ಲ, ಆಕಿದು ಸುದ್ದಿಲ್ಲ. ಹಿಂಗಾಗಿ ಕೌ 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 ಮಾಡೋದು. ಅವ ಏನಾರ ಮಾಡಿದಾಗ ಆಕಿಗೆ ಇರಿಟೇಟ್ ಆಗುತ್ತೆ. ಅಡ್ಡಾಡ್ತಾರೆ ನೋಡ್ರಿ, ಒಟ್ಟು ಬರೋದಿಲ್ಲ ನೋಡ್ರಿ, ಕರೆದು ಬರೋದಿಲ್ಲ ನೋಡ್ರಿ, ಸುಮ್ಮನೆ ಸಹಜತೆ ಬಿಡ್ಬೇಕು. ನೀವೇನು ತಿಳ್ಕೊಂಡ್ರಿ ಮಕ್ಕಳು ಪ್ರತಿಯೊಂದು ನಾ ಹಾಕಿದ ಗೆರೆಗೆ ಹೋಗ್ಬೇಕಂತೀರಿ ನೀವು, ನಾ ಹೇಳ್ದಂಗೆ ಕೇಳ್ಬೇಕಂತೀರಿ, ಯಾಕಂದ್ರೆ ನಾ ಹಾಡ್ತೀನಲ್ಲ, ಯಾಕಂದ್ರೆ ನನ್ನ ಮಗ ಅಲ್ಲ. ನೋ ನೋ, ನೀನು ಅವಂಗೆ ಹಡ್ದಿ, ಅವಂಗೆ ಶರೀರ ಕೊಟ್ಟು ಮನಸ್ಸು ಕೊಡಲಿಲ್ಲ. ಅವನ ಮನಸ್ಸು ನಿಂದಲ್ಲ, ಅವನ ಮನಸ್ಸು ಯಾರ್ಯಾರ್ದೋ ಅದ, ನಿಂದು ಸ್ವಲ್ಪ ಅದ. ಅದ್ರಾಗ ತಂದೆ ತಾಯಿ ಸ್ವಲ್ಪ ಕೊಟ್ಟಿರ್ತಾರೆ. ಹೊರಗೆ ಹೊಕ್ಕನ ಗೆಳೆಯರು ಕೂಡ, ಹೊರಗೆ ಹೊಕ್ಕನ ಮೇಷ್ಟ್ರು ಕೂಡ, ಹೊರಗೆ ಹೊಕ್ಕನ ಹೊರ ಸಮಾಜದ ಕೂಡ, ಎಲ್ಲ ಕೂಡಿ ಮನಸ್ಸಾಗಿರ್ತೈತಿ. ಆದರೆ ನಿಂದು ಹಾಗೆ ಇರ್ತೈತಿ. ಅದಕ್ಕೆ ಸೇರಿಕೆ ಆಗೋದಿಲ್ಲ, ಅವ್ನು ಮಾಡೋದು ಸೇರಿಕೆ ಆಗೋದಿಲ್ಲ ನಿನಗೆ. ನೀನು ಭೂತಕಾಲದಾಗಿರ್ತಿ, ಅವ್ನು ವರ್ತಮಾನ ಕಾಲದಾಗಿರ್ತಾನ, ಅದಕ್ಕೆ ಸೇರಿಕೆ ಆಗೋದಿಲ್ಲ. ಅದಕ್ಕೆ ಸಿಚುವೇಶನ್ ಸ್ಟಡಿ ಮಾಡ್ಕೋಬೇಕು. ಏನಿದು ಪ್ರಸಂಗ, ಏನಿದು ಸನ್ನಿವೇಶ, ಕ್ಲಾರಿಟಿ ಇರಬೇಕು. ಆ ಕ್ಲಾರಿಟಿ ಬರಬೇಕಾದ್ರೆ ಮತ್ತೆ ಹೇಳ್ತಿಲ್ಲ, ಮೆಡಿಟೇಷನ್ ಮಾಡಲೇಬೇಕು. ಮೆಡಿಟೇಷನ್ ಮಾಡಿದಾಗ 24 ಫ್ರೀಕ್ವೆನ್ಸಿ ಇರಬೇಕು ಫಸ್ಟಿಗೆ. ಆ ನಂತರ ಅದು 12 to 7 ಬರಬೇಕು. 12 to 7, 7 to 12. ನಿಮ್ಮ ಫ್ರೀಕ್ವೆನ್ಸಿ 7 to 12 ಬಂದಾಗ ಅತಿ ಶಾಂತ ಇರುತ್ತೆ ಮನಸ್ಸು, ಆನಂದ ಇರ್ತದೆ, ಆನಂದದ ಅನುಭೂತಿ ಬರ್ತದೆ. ಟೆನ್ಷನ್ ಲೆಸ್ ಸ್ಟೇಟ್ ಅಂತಾರೆ ಅದಕ್ಕೆ. 7ರಿಂದ 12 ಫ್ರೀಕ್ವೆನ್ಸಿ ಒಳಗೆ ನಿಮ್ಮ ಮನಸ್ಸು ಇದ್ದದ್ದಾದ್ರೆ ಅವಾಗ ದೇವ್ರ ಪ್ರತ್ಯಕ್ಷ ಆಕನ, ಅವಾಗನ ದೈವಿ ಅನುಭೂತಿ ಬರ್ತದೆ, ದೇವ್ರ ಸಾಕ್ಷಾತ್ಕಾರ ಆಗ್ತದೆ, ಆತ್ಮ ಸಾಕ್ಷಾತ್ಕಾರ ಆಗ್ತದೆ. ಅದಕ್ಕೆ ಬಡ್ಕೊಳ್ಳೋದು. ಇಡೀ ಕುಂಭ ಮೇಲೆ ನಡೆದಿದ್ದು ಇದ್ರ ಮ್ಯಾಗನ.
ಕುಂಭಮೇಳ, ನಾಗಾ ಸಾಧುಗಳು, ಅಘೋರಿಗಳು ಅಂತ ನಾವೇನು ಅಂತೀವಲ್ಲ, ಅದೆಲ್ಲ 7 to 12 ಫ್ರೀಕ್ವೆನ್ಸಿಯನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ನಮಗೆ ಆಗವಲ್ದು. ಅದಕ್ಕೆ ಅವ್ರು ಮಾಡ್ಕೊಂಡಾರ, ಅದಕ್ಕೆ ಹೋಗಿ ಶರಣ ಹಾಕ್ತೀವಿ ನಾವು. ನೀವು ಮಾಡ್ಕೊಂಡ್ರಲ್ಲ, ಅವರಲ್ಲಿ ನಿಮ್ಮಲ್ಲಿ ಇರೋದು ಅದು ಏನೈತೆ ಅಲ್ಲೇ, ನೀವು ಮಾಡಿಲ್ಲ, ಅವ್ರು ಮಾಡ್ಕೊಂಡಾರ ಅಷ್ಟೇ. ಅದಕ್ಕೆ ನಾಗ ಆದರು ಅವರು, ಅದಕ್ಕೆ ಅಘೋರಿ ಆದರು, ಸಾಧ್ವಿ ಆದರು, ಸಾಧು ಆದರು ಅವರು, ಗೊತ್ತಿಲ್ಲ. ಅದಕ್ಕೆ ಏನು ಮಾಡಬೇಕಪ್ಪ ಅಂತಂದ್ರೆ ಮೆಡಿಟೇಟ್, ಮೆಡಿಟೇಟ್, ಮೆಡಿಟೇಟ್. ಅದನ್ನು ಬಿಟ್ಟು ಮತ್ತೇನಿಲ್ಲ. ಆದರೆ ನಾವು ಮಾಡ್ತೀವಿ ಅಂತೀರಿ, ಹೆಂಗೆ ಮಾಡ್ತೀವಿ ನಿಮ್ಗೆ ಗೊತ್ತಿಲ್ಲ. ನಿಮ್ಮ ಮೆಡಿಟೇಷನ್ನೇ ಬೇರೆ, ನಿಮ್ಮ ಮೆಡಿಟೇಷನ್ನೇ ಬೇರೆ. ನಾ ಹೇಳಿದ್ನಲ್ಲ, ಮೆಡಿಟೇಷನ್ ಮಾಡುವಾಗ ನಿಮ್ಮ ಮನಸ್ಸು ಹೊರ ಜಗತ್ತಿಗೆ ಸತ್ತಂಗಿರಬೇಕು. You should be dead to the external world. No expression. ಏನು ನಿರೀಕ್ಷೆ ಇರಬಾರ್ದು, ಏನು ನಿಮ್ಮ ವಿವರಣೆ ಕೊಡಬೇಡಿ, ಪ್ರತಿಕ್ರಿಯೆ ಕೊಡಬೇಡಿ. ಯಾಕೆ ಸತ್ತಂಗಿರ್ಬೇಕು? ಹೆಂಗಂತ ಹೇಳ್ತಾರಪ್ಪ ಅಂತಂದ್ರೆ ಯೋಗಿಗಳು, ಗುಡಿಯೊಳಗಿನ ವಿಗ್ರಹ, ರಾಮ ಮಂದಿರಕ್ಕೆ ಹೋಗಿದ್ವಿ ಅಯೋಧ್ಯೆಯೊಳಗೆ, ಗುಡಿಯೊಳಗಿನ ವಿಗ್ರಹ ರಾಮ ಚಲಿಸೋದೇ ಇಲ್ಲ, ನಿಶ್ಚಲವಾಗಿ ಅದನ್ನು ಅಲಗಾಡೋದಿಲ್ಲ, ಅಲಗಾಡಿಸಿದ್ರೆ ಅಲಗಾಡೋದಿಲ್ಲ, ಹಂಗಿರ್ಬೇಕಂತಾರೆ ಅವರು. ಮೆಡಿಟೇಷನ್ ಸ್ಟೇಟ್ನೊಳಗೆ ಹೆಂಗಿರಬೇಕಪ್ಪ ಅಂತಂದ್ರೆ, ನಮ್ಮಲ್ಲಿ ಕೆಳಗೆ ಧ್ಯಾನ ಮಂದಿರ ಅದ ಅಲ್ಲೇ. ಈಗ ಧ್ಯಾನಿಗಳ ಸಂಖ್ಯೆ ಕಮ್ಮಿ ಆಗೈತಿ, ಸಾಧಕರ ಸಂಖ್ಯೆ ಕಮ್ಮಿ ಆಗೈತಿ. ಮಹಾರಾಷ್ಟ್ರ ಸಾಧಕರು ಬರ್ತಿದ್ರು, ಹತ್ತತ್ತು ತಾಸು ಕೊಡ್ತಿದ್ರು ಮೈ ಮರೆತು. ಅವ್ರಿಗೆ ಅಷ್ಟು ಟ್ರೈನಪ್ ಮಾಡಿದ್ವಿ ನಾವು. ಒಬ್ಬರು ದೀರ್ಘ ಧ್ಯಾನದಾಗ ಕುಂತಾರ, ಸಣ್ಣ ಹಾವು ತಳಗೆ ಹೋಗಿ ಅವ್ನ ತೊಡೆ ಮ್ಯಾಗ ಕುಂತ್ಬಿಟ್ಟೈತಿ. ನನಗರ ಗಾಬರಿ, ನಾನು ನೋಡಕ್ಕೆ ಹತ್ತೀನಿ, ಎಬ್ಸಿದ್ರೆ ಕಟ್ಟಂತ ಕಡ್ಬಿಡ್ತದೆ ಗ್ಯಾರಂಟಿ. ಅವ್ನು ಗೊತ್ತೇ ಇಲ್ಲ ಅದು ಹಾವು ಬಂದತ್ತಿ ಕುಂತೈತಿ ಅನ್ನೋದು ಗೊತ್ತಿಲ್ಲ, ಪ್ರಜ್ಞೆ ಇಲ್ಲ, ಪ್ರಜ್ಞಾಹೀನಾಗಿ ಕುಂತ್ಬಿಟ್ಟ ನಾವು. ಅಷ್ಟು ಡೀಪ್ ನಗುವೇನ. ನಾ ಏನು ಮಾಡಲಿ, ಕುಂತ್ಕೊಂಡು ನಾನು ಅದು ಐತಿ, ನಾವು ಪ್ರೇಯರ್ ಮಾಡಿದೆ, ನೀ ಸುಮ್ಮನೆ ಹೋಗು, ಆರ್ಡರ್ ಕೊಟ್ಟೆ, ಸಣ್ಣ ಹೊಡೆದು ಹೋತು. ನನಗೆ ನಿಷ್ಠುಸಿರಿ ಬಿಟ್ಟೆ. ಆದರೆ ಒಂದು ತಪ್ಪು ಮಾಡಿದೆ ನಾನು. ಅವ ಎದ್ದು ಕೂಡಲೇ, ಮಾರಾಯ ನನಗೊಂದು ಹೃದಯ ಘಾಸಿ ಆಗಿಬಿಟ್ಟಿತ್ತು, ನಿನ್ನ ಮ್ಯಾಗ ಬಂದು ಸಣ್ಣ ಒಂದು ಹಾವು ಕುಂತಿತ್ತು ಮಾರಾಯ, ನಾ ಏನು ಹೇಳಿ ಅಂತ ಆವಾಗ ಗೊತ್ತೇ ಇಲ್ಲ, ಅವ್ನು ಗಾಬರಿ ಬಿಟ್ಟ. ಮತ್ತು ಆ 3 ದಿವಸ ಕ್ಯಾಂಪ್ ಇತ್ತು ಅವರು. ಮರುದಿವ್ಸ ಮತ್ತೆ ಧ್ಯಾನಕ್ಕೆ ಕುಂತವ. ಈಗ ಅವ ಧ್ಯಾನ ಮಾಡವಲ್ಲ, ಹಿಂಗೆ ನೋಡ್ತಾನ, ಹಿಂಗೆ ಕಣ್ಮುಸ್ತಾನ ಮಾಡ್ತಾನ. ಏನಿದೆ ನೋಡಿ ಮನಸ್ಸಿಂದ ಈಗ. ಅವನಿಗೆ ಗೊತ್ತಿರಲಿಲ್ಲ, ನಾ ಗೊತ್ತು ಮಾಡಿಕೊಟ್ಟೆ, ನಾ ಗೊತ್ತು ಮಾಡಿಕೊಟ್ಟನಲ್ಲ, ಅವ್ನು ಗೊತ್ತಾತು ಇಲ್ಲಿ ಹಾವುಗಳದಾವ ಗೊತ್ತಾತು. ಅವ್ನು ಧ್ಯಾನನೇ ಮಾಡವಲ್ಲ, ಅವ ಧ್ಯಾನನೇ ಮಾಡವಲ್ಲ. ಹಿಂಗೆ ನೋಡ್ತಾನ, ಹಿಂಗೆ ಕಣ್ ತೆಗಿತಾನ, ಹಿಂಗೆ ನೋಡ್ತಾನ, ಮತ್ತೆ ತಡಿಬೇಕು ಅಂತ ಕೂತಾನ ನೋಡ್ತಾನ. ಭಾಳ ವಿಚಾರ. ಅದಕ್ಕೆ ಮನಸ್ಸಿನ ಒಳಗೆ ನಾವಾಗಲಿ ಅವರಾಗಲಿ ಯಾರೇ ಆಗಲಿ ಒಂದು ವಿಚಾರವನ್ನು ತುಂಬಬೇಕಾದಾಗ ಭಾಳ ಎಚ್ಚರಿಕೆ ಇರಬೇಕು. ನಾವು ನಮ್ಮ ಮಕ್ಕಳ ಮನಸ್ಸಿನಾಗ, ನೆರೆಹೊರೆಯ ಮನಸ್ಸಿನಾಗ, ಸಂಬಂಧಿಕರ ಮನಸ್ಸಿನಾಗ, ಸುತ್ತಮುತ್ತಲ ಮನಸ್ಸಿನಾಗ ಆ್ಯಂಟಿ ಥಾಟ್ಸ್ ತುಂಬ್ತೀವಿ ನಾವು. ನಿನ್ನ ಕಡೆಯಿಂದ ಏನಾಗುತ್ತೆ ಮಾಡೋಕೆ, ನಿನ್ನ ಕಡೆಯಿಂದ ಏನಾಗುತ್ತೆ, ನೀ ಏನು ಶಾಣೆ ಆದಿ, ಆ್ಯಂಟಿ ಥಾಟ್ಸ್. ಅವ ಕೇಳಿ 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 ಅವ್ನು ಮೆಂಟಲಿ ಪ್ರಿಪೇರ್ ಆಕನ, ನಾ ಶಾಣೆ ಇಲ್ಲ ಅಂತ ತಿಳ್ಕೊಂಡು. ಆಯ್ತಾ, ನಿನ್ನ ಬಾಳೆ ಹಿಂಗೆ, ನೀನು ಉದ್ಧಾರ ಆಗೋದಿಲ್ಲ, ನೀನು ಉದ್ಧಾರ ಆಗೋದಿಲ್ಲ, ಬೇಯ್ರಿ ಬೇಯ್ರಿ ಬೇಯ್ತಾ ಹೋಗ್ರಿ, ಉದ್ಧಾರ ಆಗೋದಿಲ್ಲ. ಗೊತ್ತಾಯ್ತಾನೆ? ನಾವು ತಪ್ಪಿದ್ದೆ ಅಲ್ಲಿ, ತಂದೆ ತಾಯಿ ತಪ್ಪಿದ್ದೆ ಅಲ್ಲಿ. ಮಕ್ಕಳಿಗೆ ಮಾರ್ಗದರ್ಶನ ಕೊಡಬೇಕು. ಬಡಿಯೋದು ನಮ್ಮ ಹಕ್ಕನ್ನು ಬೇಕ್ರಿ, ಬೈಯೋದು ನಮ್ಮ ಹಕ್ಕನ್ನು ಅನ್ಕೋಬೇಡ್ರಿ, ಗೊತ್ತಾ? ಇರಲಿ, ಇಷ್ಟೆಲ್ಲ ಹೇಳಿದ ಮೇಲೆ ಪದೇ ಪದೇ ಒತ್ತಿ ಒತ್ತಿ ಏನು ಹೇಳ್ತೀನಪ್ಪ ಅಂದ್ರೆ ಡೀಪ್ ಮೆಡಿಟೇಷನ್ಗೆ ಹೋಗ್ರಿ. ಇವತ್ತು ಅಗ್ದಿ ಡೀಪ್ ಮೆಡಿಟೇಷನ್ ಮಾಡಿರಿ. 5 ನಿಮಿಷ, only 5 minutes deep breathing with Ashwini Mudra, deep breathing with Ashwini Mudra, 5 minutes Trataka, 5 minutes silence, 15 ನಿಮಿಷ ಮಾಡಿರಿ, ಭಾಳ ಮಜಾ ಇರ್ತದೆ. ಅದಕ್ಕೆ ಸುತ್ತಿ ಬಳಸಿ ಧ್ಯಾನದ ಬಗ್ಗೆ ಹೇಳಿದೆ, ಮೈಂಡ್ ಕಾನ್ಸಂಟ್ರೇಷನ್ ಬಗ್ಗೆ ಹೇಳಿದೆ, ತಲ್ಲೀನತೆ ಬಗ್ಗೆ ಹೇಳಿದೆ, ಫ್ರೀಕ್ವೆನ್ಸಿ ಬಗ್ಗೆ ಹೇಳಿದ್ದೀನಿ, ಸಾಕಷ್ಟು ಹೇಳೋಕ್ಕೆ. ಬಟ್ ಇದೆಲ್ಲ ತಿಳ್ಕೊಂಡು ನೀವು ಮಾಡಬೇಕಷ್ಟೆ, ಮಾಡಬೇಕು, ನೀವು ಮಾಡಬೇಕು. ಆದರೆ ನಿಮ್ಮ ಚಟ ಏನಪ್ಪ ಅಂತಂದ್ರೆ, ನೀವು ಮಾಡೋದಿಲ್ಲ, ಮಾಡೋದನ್ನು ನೋಡ್ತೀರಿ. ನೀವು ಮಾಡೋದಿಲ್ಲ, ಮಾಡೋದನ್ನು ನೋಡ್ತೀರಿ. ಭಾಳ ಕೆಟ್ಟದು ಇದು. ಇದು ಮತ್ತು ಬೇರೆ ಸನ್ನಿವೇಶ ಹೇಳಬೇಕ್ರಿ, ಆದ್ರೆ ಇದು ಅಲ್ಲ. ನಾವು ಮಾಡೋದನ್ನು ನೋಡ್ತೀವಿ, ಅದು ನೋಡುವಂಗಿಲ್ಲ, ಮಾಡಬೇಕು. ನೀವು ಸ್ವಯಂ ನೀವು ಮಾಡಬೇಕು. ಬಸವಣ್ಣವ್ರು ಎಷ್ಟು ಚಂದ ಹೇಳ್ಯಾರಿ, ಇದ್ರ ಬಗ್ಗೆ ಹೇಳ್ಯಾರ ಅವರು. ತಾನುಂಬ ರತಿ ಸುಖವನು, ತಾನುಂಬ ರತಿ ಸುಖವನು ತಾಮಾಳ್ಪ ಪೂಜೆಯನ್ನು ತನ್ನಾಶ್ರಯದ ರತಿ ಸುಖವನ್ನು, ತಾನುಂಬ ಊಟವನ್ನು ತನ್ನಾಶ್ರಯದ ರತಿ ಸುಖವನ್ನು ತಾಮಾಳ್ಪ ಪೂಜೆಯನ್ನು ತಾನೇ ಮಾಡಬೇಕಲ್ಲದೆ ಬೇರಾರಿ ಯಾರಿಂದಲೂ ಮಾಡಿಸಲಾಗದು ಕಣ.
ಯೋಗ ಸಾಧನ ಅನ್ನೋದು ಹಂಗದು. ಸ್ವತಃ ನೀವೇ ಮಾಡಬೇಕು. ನಿನ್ನ ತಲೆ ಕೆಟ್ಟದಂತ ನೀ ಸ್ವಲ್ಪ ಧ್ಯಾನ ಮಾಡಿ ನೋಡ್ತೀನಿ ಅಂದ್ರೆ, ಹಾಂ, ಎಷ್ಟೋ ಮಂದಿ ಪೂಜೆ ಮಾಡೋದು, ಪೂಜೆ ಮಾಡೋಕೆ ಪೂಜಾರಿ ಕರೆಸ್ತಾರೆ, ಅರ್ಚಕರು ಕರೆಸ್ತಾರೆ, ಅವ್ರು ಪೂಜೆ ಮಾಡ್ತಾರೆ, ಫಲ ಅವ್ರಿಗೆ ಹೋಗುತ್ತೆ, ನೀವೇನು ಬಂತು ಮಣ್ಣು. ಏಟೇ ಆಗಲಿ ಏನೇ ಆಗಲಿ ಪೂಜೆ ನೀವೇ ಮಾಡಿರಿ, ನೀವೇ ಕುಂಕುಮ ಹಚ್ಚ್ರಿ, ನೀವೇ ಅರಿಶಿನ ಹಚ್ಚ್ರಿ, ನೀವೇ ಹೇರಿಸ್ರಿ, ಭಕ್ತಿಯಿಂದ ನಮಸ್ಕಾರ ಮಾಡಿ ಸಾಕು. ಮನ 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 ಮಂತ್ರ ಅನ್ನೋದು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಶುದ್ಧ ಮನಸ್ಸಿನಿಂದ. ಅದಕ್ಕೆ ತನು ಕರಗದವರಲ್ಲಿ ಪುಷ್ಪವನ್ನು ಅಲ್ಲಯ್ಯ ನೀನು ಅಂತ ಹೇಳಿದಕ್ಕೆ ಏನು ಅದ್ಭುತ ರೀ ಯಪ್ಪ. ವಚನಗಳನ್ನು ಹೇಳ್ಕೊಂತ ಕುಂತ್ರಪ್ಪ ಅಂತಂದ್ರೆ ಯಾವ ಲೆವೆಲ್ನಾಗಿದ್ರು ಅಂತ ಅನ್ಸುತ್ತೆ ನಮಗೆ 12ನೇ ಶತಮಾನದಾಗ. ಅಕ್ಕ ಮಾದೇ ಒಂದೇ ಒಂದು ಮಾತು ನನಗೆ ಇನ್ನೂ ಹೇಳ್ತಾರೆ ಲಾಸ್ಟಕ್ಕೆ, ನನ್ನಲ್ಲಿ ಏನುಂಟೆಂದು, ನನ್ನಲ್ಲಿ ಏನುಂಟೆಂದು ಕರಸ್ಥಳದಲ್ಲಿ ಇಂಬುಗೊಂಡೆ ಅಂತ. ಏನು ಅದ್ಭುತ ರೀ, ಇದಕ್ಕೆ ಏನು ಅರ್ಥ ಕಟ್ತೀರಿ? ಇದ್ರ ಮ್ಯಾಗ 10 ಪ್ರವಚನ ಕೊಡ್ತೀನಿ ನಾನು. ದೇವ್ರ ಸಂಬಂಧ ಹೆಂಗಿರ್ತದೆ ನೋಡ್ರಿ. ನನ್ನಲ್ಲಿ ಏನುಂಟೆಂದು ಕರಸ್ಥಳದೊಳಗೆ ಇಂಬುಗೊಂಡೆ ಹೇಳ ಚನ್ನಮಲ್ಲಿಕಾರ್ಜುನ. ಬಹಳ ಅದ್ಭುತ ರೀ ಇದು. ನನ್ನ ಮನಸ್ಸು ರೋಮಾಂಚನ ಆಗುತ್ತೆ ಈ ಒಂದು ವಾಕ್ಯಕ್ಕೆ. ಅಕ್ಕನ ವಚನ ಅಷ್ಟು ಅದ್ಭುತ ಅದ ಗೊತ್ತಾ? ನಾವು ಹಾಗಾಗಬೇಕು. ಅವ್ರದ್ದು ಕೇಳಿದಿವಿಲ್ಲ, ಅವ್ರು ಮಾಡೋದು ರಾಮದೇವ್ ಬಾಬಾ ಮಾಡೋದು ನೋಡಿದಿವಿಲ್ಲ, ಮತ್ತು ನಾವು ಮಾಡಿ ಅನುಭವಿಸ್ಬೇಕದು. ಯೋಗ ಅನ್ನೋದು ಅನುಭವ, ಯೋಗ ಅನ್ನೋದು ಒಂದು ಅನುಭೂತಿ. ನೋಡೋದಲ್ಲ, ಓದೋದಲ್ಲ, ಕೇಳೋದಲ್ಲ, ಮಾಡೋದು, ಮಾಡಬೇಕು. ಅದಕ್ಕೆ ನೀವು ಮಾಡಿ, ಈಗ 15 ನಿಮಿಷ ಮಾಡಿ, ನೇರವಾಗಿ ಕೂತ್ಕೊಳ್ಳಿ, ನೇರವಾಗಿ ಕೂತ್ಕೊಳ್ಳಿ. ಕೇವಲ 15 ನಿಮಿಷ, 5 ನಿಮಿಷ, 5 ನಿಮಿಷ, 5 ನಿಮಿಷ, ಅತ್ಯಂತ ನೇರವಾಗಿ. ಶರೀರದ ಯಾವ ಭಾಗಕ್ಕೂ ಒತ್ತಡ ಬೀಳಬಾರ್ದು ಅನ್ವಶ. ಈಗ ನೋಡಿ, ಹಿಂಗಿರಿದಿರಲ್ಲ, ಹಿಂಗೆ ಕೂತ್ರೆ ಒತ್ತಡ ಬೀಳ್ತೈತಿ. ಸ್ಟ್ರೈಟ್ ಆ್ಯಸ್ it is ಹಾಗೆ ಇರಬೇಕು, ಸ್ಟ್ರೈಟ್. ಮೈಸಲ್ಲಿ ಬಿಡಬೇಕು. ಒಂದನೇದು ಸಾಧನ ಮಾಡಿಕೊಳ್ಳೋ ಕಾಲಕ್ಕೆ ಸ್ಥಿರವಾದ ಪೊಸಿಷನಲ್ಲಿ ಕೂಡಬೇಕು, ಮೈ ಸರಳಿ ಬಿಡಬೇಕು, ಮತ್ತು ಸತ್ತಂಗಿರ್ಬೇಕು ಜಗತ್ತಿಗೆ. ಏನು ರೆಸ್ಪಾನ್ಸ್ ಕೊಡೋಕೆ ಹೋಗಬೇಡಿ. ಮೈ ಸರಳಿ ಬಿಡ್ರಿ, ಕಣ್ಣು ಮುಚ್ಚ್ರಿ. ಏನು ಮಾಡಬೇಕು ಪ್ರಜ್ಞೆ ಇರಲಿ. ಏನು ಮಾಡ್ತೀರಿ? ಆಳವಾದ ಉಸಿರು ತೊಗೊತೀರಿ. ಹೆಂಗೆ?
ತಗೊಂತ ತಗೊಂತ ಮ್ಯಾಗೆತ್ತೀರಿ. ಏನನ್ನ? ಗುದನಾಳವನ್ನು. ಓಕೆ, 5 ನಿಮಿಷ. Close the eyes, only 5 minutes. ಒಂದು ಕನಿಷ್ಠ ಒಂದು 8 ಸಲ ಮಾಡ್ತೀರಿ ಅಷ್ಟೇ. ಆಳವಾದ ಉಸಿರು. ಏನು ಮಾಡ್ತೀರಿ ಅನ್ನೋ ಪ್ರಜ್ಞೆ ಇರಲಿ, ಏನು ಮಾಡ್ತೀರಿ ಅನ್ನೋ ಪ್ರಜ್ಞೆ ಇರಲಿ. ಆಳವಾದ ಉಸಿರು ಮತ್ತು ಅಶ್ವಿನಿ ಮುದ್ರಾ.